ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Jnanadeeksha in Kannada. ಕ್ರಿಯಾ ಸಮಾಸದ ಅರ್ಥ ಮತ್ತು ಉದಾಹರಣೆಗಳು. ಕ್ರಿಯಾ ಸಮಾಸ ಪೂರ್ವಪದವು ದ್ವಿತೀಯ ವಿಭಕ್ತಿಯ ನಾಮಪದವಾಗಿದ್ದು ಉತ್ತರ ಪದವು ಕ್ರಿಯೆಯನ್ನು ಸೂಚಿಸುತ್ತಿದ್ದರೆ ಅಂತಹ ಸಮಾಸವನ್ನು ಕ್ರಿಯಾ ಸಮಾಸ ಎನ್ನುವರು. ಪೂರ್ವಪದವು ದ್ವಿತೀಯ ವಿಭಕ್ತಿಯ ನಾಮಪದವಾಗಿದ್ದು ಉತ್ತರ ಪದವು ಕ್ರಿಯೆಯನ್ನು ಸೂಚಿಸುತ್ತಿದ್ದರೆ ಅಂತಹ ಸಮಾಸವನ್ನು ಕ್ರಿಯಾ ಸಮಾಸ ಎಂದು ಕರೆಯುವರು. ಉದಾಹರಣೆಗಳು: ಕೈಯನ್ನು ಪ್ಲಸ್ ಇಡಿ, ಕೈ ಇಡಿ. ತಲೆಯನ್ನು ಪ್ಲಸ್ ಮುಟ್ಟು, ತಲೆ ಮುಟ್ಟು. ಮನೆಯನ್ನು ಪ್ಲಸ್ ಕಟ್ಟು, ಮನೆ ಕಟ್ಟು. ಕೈಯನ್ನು ಪ್ಲಸ್ ಮುಗಿ, ಕೈ ಮುಗಿ. ಮೈಯನ್ನು ಪ್ಲಸ್ ಮರೆತು, ಮೈ ಮರೆತು. ತಲೆಯನ್ನು ಪ್ಲಸ್ ತೆಗೆದನು, ತಲೆ ತೆಗೆದನು. ಕೈಯನ್ನು ಪ್ಲಸ್ ಕೊಟ್ಟನು, ಕೈ ಕೊಟ್ಟನು. ನೀರನ್ನು ಪ್ಲಸ್ ಉಣಿಸು, ನೀರುಣಿಸು. ಮಾನ್ಯವನ್ನು ಪ್ಲಸ್ ಮಾಡಿದನು, ಮಾನ್ಯ ಮಾಡಿದನು. ಕಥೆಯನ್ನು ಪ್ಲಸ್ ಬರೆದನು, ಕಥೆ ಬರೆದನು. ಕಣ್ಣನ್ನು ಪ್ಲಸ್ ತೆರೆ, ಕಣ್ದೆರೆ. ಹಣ್ಣನ್ನು ಪ್ಲಸ್ ತಿನ್ನು, ಹಣ್ಣು ತಿನ್ನು. ಜೀವವನ್ನು ಪ್ಲಸ್ ಬಿಡು, ಜೀವ ಬಿಡು. ಊಟವನ್ನು ಪ್ಲಸ್ ಮಾಡು, ಊಟ ಮಾಡು. ಪೂಜೆಯನ್ನು ಪ್ಲಸ್ ಮಾಡು, ಪೂಜೆ ಮಾಡು. ವಿಷವನ್ನು ಪ್ಲಸ್ ಕಾರು, ವಿಷ ಕಾರು. ಊರನ್ನು ಪ್ಲಸ್ ಸೇರು, ಊರು ಸೇರು. ತಲೆಯನ್ನು ಪ್ಲಸ್ ಬಾಗು, ತಲೆಬಾಗು. ಬಾಯನ್ನು ಪ್ಲಸ್ ತೆರೆ, ಬಾಯ್ದೆರೆ. ಕಣ್ಣನ್ನು ಪ್ಲಸ್ ತೆರೆ, ಕಣ್ದೆರೆ. ಬಿಲ್ಲನ್ನು ಪ್ಲಸ್ ಕೊಂಡು, ಬಿಲ್ಗೊಂಡು. ಮೋಸವನ್ನು ಪ್ಲಸ್ ಮಾಡು, ಮೋಸ ಮಾಡು.
ಮೈಯನ್ನು ಪ್ಲಸ್ ತಡವಿ ಮೈದಡವಿ. ಕೈಯನ್ನು ಪ್ಲಸ್ ಪಿಡಿದು ಕೈವಿಡಿದು. ಬಟ್ಟೆಯನ್ನು ಪ್ಲಸ್ ತೋರು ಬಟ್ಟೆದೋರು. ದಾರಿಯನ್ನು ಪ್ಲಸ್ ಕಾಣನು ದಾರಿಗಾಣನು. ಸುಖವನ್ನು ಪ್ಲಸ್ ಪಡು ಸುಖಬಡು. ನೀರನ್ನು ಪ್ಲಸ್ ಕುಡಿ ನೀರ್ಗುಡಿ. ಕೈಯನ್ನು ಪ್ಲಸ್ ತೊಳೆ ಕೈದೊಳೆ. ಕಿವಿಯನ್ನು ಪ್ಲಸ್ ಕೊಡು ಕಿವಿಗೊಡು. ಜನ್ಮವನ್ನು ಪ್ಲಸ್ ತಾಳು ಜನ್ಮ ತಾಳು. ಕೈಯನ್ನು ಪ್ಲಸ್ ಬೀಸು ಕೈ ಬೀಸು. ನೆಲೆಯನ್ನು ಪ್ಲಸ್ ಕಟ್ಟಿ ನೆಲೆಗಟ್ಟಿ. ಸೊಲ್ಲನ್ನು ಪ್ಲಸ್ ಕೇಳಿ ಸೊಲ್ಗೇಳಿ. ಸಾಕ್ಷಿಯನ್ನು ಪ್ಲಸ್ ಮಾಡಿ ಸಾಕ್ಷಿ ಮಾಡಿ. ತಲೆಯನ್ನು ಪ್ಲಸ್ ತೂಗಿದನು ತಲೆದೂಗಿದನು. ಬಿಲ್ಲನ್ನು ಪ್ಲಸ್ ಎತ್ತು ಬಿಲ್ಲೆತ್ತು. ಕಣ್ಣಿನಿಂದ ಪ್ಲಸ್ ಕೆಡು ಕಂಗೆಡು. ಗತಿಯಿಂದ ಪ್ಲಸ್ ಕೆಟ್ಟನು ಗತಿಗೆಟ್ಟನು. ಮುಡಿಯನ್ನು ಪ್ಲಸ್ ಕಟ್ಟು ಮುಡಿಗಟ್ಟು. ಕಣ್ಣನ್ನು ಪ್ಲಸ್ ಅರಳಿಸು ಕಣ್ಣರಳಿಸು. ಆಟವನ್ನು ಪ್ಲಸ್ ಆಡು ಆಟವಾಡು. ಕಾಲನ್ನು ಪ್ಲಸ್ ತೆಗೆದು ಕಾಲ್ತೆಗೆದು. ಹಣ್ಣನ್ನು ಪ್ಲಸ್ ಮಾರು ಹಣ್ಣು ಮಾರು. ಕತ್ತನ್ನು ಪ್ಲಸ್ ಎತ್ತು ಕತ್ತೆತ್ತು. ಉಡಿಯನ್ನು ಪ್ಲಸ್ ತುಂಬಿ ಉಡಿದುಂಬಿ. ಬಳೆಯನ್ನು ಪ್ಲಸ್ ತೊಡು ಬಳೆದೊಡು. ಮುಖವನ್ನು ಪ್ಲಸ್ ನೋಡಿ ಮುಖ ನೋಡಿ. ಎಡೆಯನ್ನು ಪ್ಲಸ್ ಬಿಚ್ಚಿ ಎಡೆಬಿಚ್ಚಿ. ಮನೆಯನ್ನು ಪ್ಲಸ್ ಮಾರು ಮನೆ ಮಾರು.
ಹಾವನ್ನು ಪ್ಲಸ್ ಹಿಡಿದರು, ಹಾವು ಹಿಡಿದರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.